ನಿಮ್ಮ ಬೇಡಿಕೆ ಏನು ರಾಯರ ಹತ್ರ ಈಡೇರ್ತಿಲ್ವಾ? ರಾಯರಿಗೆ ಎಷ್ಟೇ ಪೂಜೆ ಮಾಡಿದರೂ ಕೂಡ ನಮ್ಮ ಬೇಡಿಕೆ ಇನ್ನ ಈಡೇರಿಲ್ಲ, ನಾವೇನಾದರೂ ಮಿಸ್ಟೇಕ್ ಮಾಡ್ತಾ ಇದೀವಾ ಅಂತ ನಿಮಗೆ ಏನಾದರೂ ಅನಿಸ್ತಾ ಇದೆಯಾ? ನಿಮ್ಮ ಕಡೆಯಿಂದ ಏನಾದರೂ ತಪ್ಪಾಗಿರಬಹುದು ಅಥವಾ ನಿಮ್ಮ ಅನುಭವಕ್ಕೆ ಯಾವತ್ತಾದರೂ ಬಂದಿದ್ರೆ ಇವತ್ತು ನಾನು ಅದಕ್ಕೆ ಪರಿಹಾರನ ಹೇಳ್ಕೊಡ್ತಾ ಇದ್ದೀನಿ. ರಾಯರ ಹತ್ರ ಯಾವ ರೀತಿ ನಾವು ಕ್ಷಮೆಯನ್ನ ಕೇಳಬೇಕು, ಯಾವ ರೀತಿ ಕ್ಷಮೆಯ ಮಂತ್ರ ಇದೆ, ಆ ಮಂತ್ರನ ಹೇಳ್ಬೇಕು, ಮತ್ತೆ ನಿಮ್ಮ ಅನುಭವಕ್ಕೆ ಅದು ಯಾವಾಗ ಬರುತ್ತೆ ಅನ್ನೋದರ ಬಗ್ಗೆ ನಾನು ತಿಳಿಸಿಕೊಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಯಾವ ರೀತಿ ಪರಿಹಾರನ ಮಾಡ್ಕೊಳ್ಬೇಕು ಅಂತ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ನಾನಿವತ್ತು ರಾಯರ ಹತ್ರ ಎಲ್ಲರೂ ಹೇಳ್ತಾರೆ ಪೂಜೆನ ಆ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು, ಈ ರೀತಿ ಸೇವೆ ಮಾಡಿದರೆ ನಿಮಗೆ ಆದಷ್ಟು ಬೇಗ ಶೀಘ್ರ ಫಲ ನಿಮಗೆ ದೊರೆಯುತ್ತೆ ಅಂತ ಎಲ್ಲರೂ ಹೇಳ್ಕೊಡ್ತಾರೆ. ಯಾವ ರೀತಿ ಸೇವೆನ ಮಾಡೋದು, ಯಾವ ರೀತಿ ಮುಡುಪು ಕಟ್ಟೋದು, ಯಾವ ರೀತಿ ವ್ರತಾಚರಣೆ ಮಾಡುವುದು, ಅಥವಾ ದಿನನಿತ್ಯ ಪೂಜೆನ ಮಾಡ್ತಾ ಇದ್ರೆ ಯಾವ ರೀತಿ ಪೂಜೆನ ಮಾಡೋದ್ರಿಂದ ನಮ್ಮ ಆಸೆಗಳನ್ನ ಈಡೇರಿಸಿಕೊಳ್ಳಬೇಕು ಅನ್ನೋದರ ಬಗ್ಗೆ ಎಲ್ಲರೂ ಮಾಹಿತಿನ ನೀಡಿದ್ದಾರೆ. ಇವತ್ತು ಒಂದಲ್ಲ ಒಂದು ಟೈಮ್ ಅಲ್ಲಿ ನಿಮಗೆ ಅನ್ಸುತ್ತೆ Rayaru ಪೂಜೆನ ಮಾಡ್ತಾ ಇದೀವಿ, ಆದರೂ ನಮಗೆ ಯಾಕೆ ಯಾವುದೇ ರೀತಿಯಾದಂತಹ ಪರಿಹಾರನ ನಮಗೆ ಕೊಡ್ತಾ ಇಲ್ವಲ್ಲ, Rayaru ನಮ್ಮಿಂದ ಏನಾದರೂ ತಪ್ಪಾಗಿರಬಹುದಾ ಅಥವಾ ಏ ನಾವೇನಾದರೂ ಮಾಡ್ತಾ ಇರುವಂತಹ ಪೂಜೆಯಲ್ಲಿ ಮಿಸ್ಟೇಕ್ ಮಾಡಿದೀವಾ ಅಂತ ನಮಗೆ ಒಂದಲ್ಲ ಒಂದು ಸಾರಿ ನಮ್ಮ ಅನುಭವಕ್ಕೆ ಬರುತ್ತೆ. ಅದು ಕೂಡ ಸುಮ್ ಸುಮ್ನೆ ಅನುಭವಕ್ಕೆ ಬರೋದಿಲ್ಲ. ಆ ತರ ಏನಾದರೂ ಆದ್ರೆ ಮಾತ್ರ Rayaru ಅದು ತಿಳಿಸುವುದಕ್ಕೂ ಕೂಡ ಆ ತರ ಯೋಚನೆ ನಮಗೆ ತರಬಹುದು. Rayaru ಆ ತರ ನಾವು ರಾಯರ ಹತ್ರ ಕೇಳಿದಾಗ ಏನಕ್ಕೆ ರಾಯರೇ ನಮಗೆ ಇನ್ನ ಪರಿಹಾರನೆ ಮಾಡ್ತಾ ಇಲ್ಲ, ನೀವು ನಮ್ಮ ಜೊತೆ ನೀವು ಇದೀರಾ ಅಂತ ಕೇಳಿದ ತಕ್ಷಣ Rayaru ಸೂಚನೆ ಕೊಟ್ಬಿಡ್ತಾರೆ, ನಾನು ನಿಮ್ಮ ಜೊತೆನೆ ಇದ್ದೀನಿ ಅಂತ. ಅಂದ್ರೆ ನಮ್ಮ ಕಷ್ಟಕ್ಕೆ ಯಾಕೆ ಪರಿಹಾರ ನೀವು ನೀಡ್ತಾ ಇಲ್ಲ, ಏನಾಗಿರಬಹುದು ಅಂತ ನೀವು ಕೇಳಿದಾಗ ಅಲ್ಲಿಗೆ ನಿಮ್ಮ ಕಡೆಯಿಂದ ಏನಾದರೂ ಮಿಸ್ಟೇಕ್ ಆಗಿದ್ರು ಕೂಡ ರಾಯರದನ್ನ ತಿಳಿಸಿಕೊಡ್ತಾರೆ. ಇಲ್ವಾ ಏನು ಮಿಸ್ಟೇಕ್ ಆಗಿಲ್ಲ ಅಂದ್ರೆ ನಿಮ್ಮ ಸೇವೆ ನನಗೆ ಇನ್ನ ಮಾಡಬೇಕು ಅನ್ನೋದರ ಬಗ್ಗೆ ಸೂಚನೆಯನ್ನ ಕೊಡ್ತಾರೆ. Rayaru ಏನೇ ನೀವು ಕೇಳಿ Rayaru ಆದಷ್ಟು ಬೇಗ ರಿಯಾಕ್ಟ್ ಮಾಡ್ತಾರೆ, ಮತ್ತೆ ಬೇಗನೆ ನಿಮಗೆ ಉತ್ತರನು ಕೂಡ ನೀಡ್ತಾರೆ. ಅದು ಸರಿಯಾಗಿರಬಹುದು, ತಪ್ಪಾಗಿರಬಹುದು ಅಂತ ಟೈಮ್ ಅಲ್ಲಿ ನಿಮಗೆ ಯಾವತ್ತಾದ್ರೂ ಅನ್ಸಿದ್ರೆ ಎಲ್ಲರಿಗೂ ಅನ್ಸೆ ಅನ್ಸಿರುತ್ತೆ. ನನ್ನ ಪ್ರಕಾರ ನಿಮಗೇನಾದರೂ ನನ್ನ ಕಡೆಯಿಂದ ಮಿಸ್ಟೇಕ್ ಆಗಿದೆಯಾ, ಇಲ್ಲ ನಾನು ಮಾಡ್ತಾ ಇರುವಂತಹ ಪೂಜೆಯಲ್ಲಿ ನಾನೇನಾದರೂ ತಪ್ಪನ್ನ ಮಾಡಿರಬಹುದಾ, ತಿಳಿದೋ ತಿಳಿಯದೇನೋ ಪೂಜೆಯಲ್ಲಿ ತಪ್ಪು ಮಾಡೇ ಮಾಡ್ತಾರೆ ಎಲ್ಲರೂ ಕೂಡ, ಎಲ್ಲ ಗೊತ್ತಿರೋರು ಕೂಡ ಒಂದಲ್ಲ ಒಂದು ಟೈಮ್ ಅಲ್ಲಿ ಎಡವುತ್ತಾರೆ ಅಂತ ಹೇಳಿದ್ನಲ್ವಾ, ಅದೇ ರೀತಿ ನಾವು ಅಷ್ಟೇನೆ, ನಿಮಗೆ ಗೊತ್ತಿಲ್ದೇನೆ ಅದು ನಮ್ಮ ಅನುಭವ ಬರದೇನೆ ನಾವು ತಪ್ಪನ್ನ ಮಾಡಿರಬಹುದು. ಆ ತರ ಏನಾದರೂ ನಿಮ್ಮ ಅನುಭವಕ್ಕೆ ಬಂದಾಗ ನೀವು ಏನು ಮಾಡಬೇಕು ಅಂತ ನಾನು ಇವಾಗ ಹೇಳಿಕೊಡ್ತಾ ಇದ್ದೀನಿ. ಇನ್ನು Rayaru ಪೂಜೆ ಮಾಡಬೇಕಾದರೆ ಆದಷ್ಟು ಕೇರ್ಫುಲ್ ಆಗಿನೇ ನಾವು ಶ್ರದ್ಧಾ ಭಕ್ತಿಯಿಂದನೇ ಪೂಜೆನ ಮಾಡಬೇಕಾಗಿರುವಂತದ್ದು. ಮನೆಯಲ್ಲಿ ಕಟ್ಟುನಿಟ್ಟಾಗಿ ಕ್ರಮನ ವಹಿಸಿ ಪೂಜೆನ ಮಾಡಿ ಅಂತ ಯಾರು ಹೇಳಿಲ್ಲ, ಆದ್ರೆ ನೀವು ಮಾಡೋ ಪೂಜೆ ಶ್ರದ್ಧಾ ಭಕ್ತಿಯಿಂದ ಪೂಜೆನ ಮಾಡಬೇಕು ಅಷ್ಟೇನೇನೆ. ಇನ್ನು Rayaru ಪೂಜೆ ಮಾಡಬೇಕಾದರೆ ತಪ್ಪೇನಾದರೂ ಆದ್ರೆ ಏನು ಮಾಡಬೇಕು, ಅದಕ್ಕೆ ಏನು ಪರಿಹಾರ, ಮತ್ತೆ ಅದಕ್ಕೆ ಯಾವ ಮಂತ್ರ ನಾವು ಪಠನೆ ಮಾಡಬೇಕು, ಮತ್ತೆ ರಾಯರ ಹತ್ರ ಯಾವ ತರ ನಾವು ಕ್ಷಮೆನ ಕೇಳಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೆಗೆ ನೀವು ಏನು ಮಾಡಬೇಕು ಅಂದ್ರೆ, ನಮ್ಮಿಂದ ಏನಾದರೂ ತಪ್ಪುಗಳು ಆಗಿದ್ರೆ, ಅಂದ್ರೆ ಎಕ್ಸಾಂಪಲ್ ಇವಾಗ ದೇವರ ದೀಪ ಹಚ್ಚುತ್ತಾ ಇರ್ತೀರಾ, ಅವಾಗ ದೀಪ ಏನಾದರೂ ಬೀಳುವುದು ಕೆಳಗಡೆ, ಅಥವಾ ಎಣ್ಣೆ ಹಾಕ್ತಾ ಇರ್ತೀರಾ, ಎಣ್ಣೆ ಕೆಳಗಡೆ ಚೆಲ್ಲುವುದು, ಅಥವಾ ಸುಮಾರು ಏನಾದರೂ ಆಗ್ತಾ ಇರುತ್ತೆ, ಅಡೆತಡೆಗಳು ಬರ್ತಾ ಇರುತ್ತೆ, ಪೂಜೆ ಸಾಮಾನುಗಳು ಏನಾದ್ರು ಬೀಳುವುದು ಆ ತರ ಆಗ್ತಾ ಇರುತ್ತೆ. ಪೂಜೆಗೆ ಸಂಬಂಧಿಸಿದಂತಹ ಹಲವಾರು ಕೊರತೆಗಳು, ವಿಘ್ನಗಳು ಕಾಣಿಸಿಕೊಳ್ತಾ ಇದ್ರೆ ಆವಾಗ ಅದು ಏನೋ ಒಂದು ತೊಂದರೆ ಆಗಿದೆ, ನಮ್ಮ ಕಡೆಯಿಂದ ಏನೋ ಒಂದು ತಪ್ಪಾಗಿದೆ ಅಂತ ಅದು ಅರ್ಥ ಆಗುತ್ತೆ. ನೀವು ಅದಕ್ಕೆ ಮೊದಲಿಗೆ ನೀವು ವಿಘ್ನ ವಿನಾಶಕನಲ್ಲಿ ಪೂಜೆನ ಮಾಡಿ ನಂತರ ನಿಮ್ಮ ಕುಲದೇವರಾದಂತಹ ಮನೆ ದೇವರಿಗೆ ಪೂಜೆನ ಸಲ್ಲಿಸಬೇಕು. ನಿಮ್ಮ ಇಷ್ಟ ದೇವರ ಪೂಜೆ ಮಾಡಬೇಕು ಅನ್ನೋದಾದ್ರೆ ನೀವು ಕುಲದೇವರನ್ನ ಫಸ್ಟ್ ನೆನಪು ಮಾಡಿಕೊಳ್ಳಬೇಕು. ಇದನ್ನಂತೂ ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೀನಿ. ಮೊದಲಿಗೆ ಮನೆ ದೇವರೇ ಫಸ್ಟ್. ನಮ್ಮ ಫಸ್ಟ್ ಪೂಜೆ ಏನಿದ್ರು ಕೂಡ ಮನೆ ದೇವರಿಗೆ ಮತ್ತೆ ವಿನಾಯಕನಿಗೆ ಮಾತ್ರ. ನೆಕ್ಸ್ಟ್ ನಾವು ನಂಬಿರುವಂತಹ ಇಷ್ಟ ದೈವ ಯಾವುದೇ ಆಗಿರಬಹುದು. ನೀವು ಮನೆ ದೇವರನ್ನ ಮರೆತು ಬಿಟ್ಟು ನೀವು ಬೇರೆಯವರು ಯಾರೋ ಹೇಳಿದ್ರು ಅಂತ ಮಾಡ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿಗೆ ಯಾವುದೇ ರೀತಿ ಫಲ ನಿಮಗೆ ಇಷ್ಟ ದೇವರು ಕೊಡೋದಿಲ್ಲ ಅಂತ ಕೇಳಿ ಮೊದಲಿಗೆ ನಮ್ಮ ಮನೆ ದೇವರ ಹತ್ರ, ವಿನಾಯಕನ ಹತ್ರ ಅಪ್ಪಣೆಯನ್ನ ತೆಗೆದುಕೊಂಡು ಅವರು ನಮ್ಮ ಕೋರಿಕೆನ ಈಡೇರಿಸುವಂತದ್ದು. Rayaru ಅದಕ್ಕೋಸ್ಕರ ರಾಯರೇ ಕೇಳಿರುವಂತದ್ದು. ಅವರ ಬಳಿಗೆ ಹೋಗಬೇಕಾದರೆ ಮೊದಲಿಗೆ ನಮ್ಮ ಕುಲದೇವರನ್ನ ಪೂಜೆನ ಮಾಡಿನೇ ನಾವು ಹೋಗಬೇಕಾಗಿರುವಂತದ್ದು. ಇನ್ನು ಈ ತರ ಏನಾದರೂ ನಿಮ್ಮ ಮನೆಗಳಲ್ಲಿ ಸಮಸ್ಯೆ ಆದ್ರೆ ನೀವು ಅದಕ್ಕೆಲ್ಲ ಜಾಸ್ತಿ ತಲೆನೂ ಕೆಡಿಸ್ಕೊಳ್ಬೇಡಿ, ಅತಿಯಾಗಿ ಚಿಂತೆನೂ ಮಾಡಕ್ ಹೋಗ್ಬೇಡಿ. ಹಿಂಗೆ ಆಗ್ತಿದೆಯಲ್ಲ ನಾನು ಪೂಜೆ ಮಾಡೋ ಟೈಮ್ ಅಲ್ಲಿ ಅಂತ ತಲೆನೂ ಕೆಡಿಸ್ಕೊಳ್ಬೇಡಿ. ಈ ತರ ಮಾಡಿ ಮೊದಲಿಗೆ ಕುಲದೇವರಿಗೆ, ವಿನಾಯಕನಿಗೆ ಕ್ಷಮೆನ ಕೇಳಿ, ನನ್ನಿಂದ ಯಾವುದೇ ರೀತಿ ತಪ್ಪಾಗಿರಬಹುದು, ಭಗವಂತನಿಂದ ಏನಾದರೂ ತಪ್ಪಾಗಿದ್ದರೆ ನೀವು ಕ್ಷಮೆನ ಕೊಡಿ, ನನ್ನ ಪೂಜೆನ ನೀವು ಒಪ್ಪಿಕೊಳ್ಳಿ. ನಾನು ಈ ತರ ನನ್ನ ಇಷ್ಟ ದೈವ ಯಾರು ಇರ್ತಾರೋ ಆ ದೇವರಿಗೆ ಹಿಂಗೆ ಪೂಜೆನ ಮಾಡ್ತಾ ಇದ್ದೀನಿ, ಆ ಪೂಜೆ ಫಲ ನನಗೆ ಆದಷ್ಟು ಬೇಗ ನನಗೆ ದೊರೆಯೋ ರೀತಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡು ನೀವು ಪೂಜೆನ ಮಾಡಬೇಕು. ನಿಮಗೇನಾದರೂ ತಪ್ಪಾಗಿದೆ ನಿಮ್ಮ ಲೈಫ್ ಅಲ್ಲಿ ಇದುವರೆಗೂ ಮಾಡಿರುವಂತಹ ಪೂಜೆಗಳಲ್ಲಿ ಅಂತ ಅನ್ಸಿದ್ರೆ ನಿಮಗೆ ತಕ್ಷಣನೇ ನೀವು ದೇವರ ಹತ್ತಿರ ಕ್ಷಮೆನ ಕೇಳಬೇಕಾಗಿರುವಂತದ್ದು. ಇನ್ನು ಕ್ಷಮೆ ಕೇಳಬೇಕಾದರೆ ಯಾವ ಮಂತ್ರನ ಪಠನೆ ಮಾಡಬೇಕು ಅನ್ನೋದನ್ನ ನಾನಿವಾಗ ತೋರಿಸ್ತಾ ಇದ್ದೀನಿ. ಈ ಮಂತ್ರನ ನೀವು ಪಠನೆ ಮಾಡಬೇಕು. ಪೂಜೆ ಎಲ್ಲ ಮುಗಿದ ಮೇಲೆ ನೀವು ಲಾಸ್ಟ್ ಅಲ್ಲಿ ಈ ಮಂತ್ರ ಒಂದು ಸಾರಿನೋ ಅಥವಾ ಮೂರು ಸಾರಿನೋ ಹೇಳಿದ್ರೆ ಸಾಕು. ಇದರ ಮಂತ್ರನ ಅರ್ಥವನ್ನು ಹೇಳ್ತಾ ಇದ್ದೀನಿ ನಾನಿವಾಗ. ಈ ಮಂತ್ರದ ಅರ್ಥ ಏನಂದರೆ, ನನಗೆ ನಿನ್ನನ್ನು ಹೇಗೆ ಕರಿಬೇಕು ಅಂತ ನನಗೆ ಗೊತ್ತಿಲ್ಲ ಅಪ್ಪ ತಂದೆ, ನಾನು ಹೇಗೆ ಪೂಜೆ ಮಾಡಬೇಕು ಅಂತಾನು ನನಗೆ ಗೊತ್ತಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸು. ನನಗೆ ಮಂತ್ರ ಆಗಿರಬಹುದು ಅಥವಾ ಆಚರಣೆಯ ಬಗ್ಗೆ ಅಷ್ಟೊಂದು ಅರಿವಿಲ್ಲ. ನನಗೆ ಎಷ್ಟಾಗುತ್ತೋ, ನನ್ನ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾನು ಪೂಜೆನ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಪೂಜೆಯಲ್ಲಿ ಏನಾದರೂ ತಪ್ಪುಗಳಾಗಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನ ಪೂಜೆಯನ್ನು ಸ್ವೀಕರಿಸು ತಂದೆ ಅಂತ ಕೇಳ್ಕೊಳ್ಳೋದೇ ಈ ಪೂಜೆ, ಈ ಮಂತ್ರದ ಅರ್ಥ ಆಗಿರುತ್ತೆ. ಇದನ್ನ ನೀವು ತಲೆಯಲ್ಲಿ ಇಟ್ಕೊಂಡು ದೇವರ ಹತ್ರ ಕೇಳ್ಕೊಳ್ಬೇಕು. ಅಂದ್ರೆ ಕುಲದೇವರ ಹತ್ರ ಕೇಳ್ಕೊಂಡು ನಂತರ ರಾಯರ ಹತ್ರ ಕೇಳ್ಕೊಂಡು ನೀವು ಪೂಜೆನ ಮಾಡಿ ಮುಗಿಸಿ. ಮತ್ತೆ ದೇವರ ಪೂಜೆ ಮಾಡಬೇಕಾದರೆ ನಮ್ಮಿಂದ ಒಂದಲ್ಲ ಒಂದು ತಪ್ಪು ಆಗೇ ಆಗಿರುತ್ತೆ. ಆವಾಗ್ಲೇ ಹೇಳೋ ರೀತಿ ಅಂತ ಸಂದರ್ಭದಲ್ಲಿ ನೀವು ಕ್ಷಮೆ ಕೇಳೋ ಮೂಲಕ ನಮ್ಮ ಪೂಜೆನ ಆತನು ಸ್ವೀಕರಿಸುವಂತೇನು ಮಾಡಬಹುದು. ಕ್ಷಮೆ ಕೇಳುವುದರಿಂದ ಎಲ್ಲಾದರೂ ಅಷ್ಟೇ ಅಲ್ವಾ, ಯಾವುದು ಒಂದು ತಪ್ಪು ಮಾಡಿರ್ತೀವಿ, ಆ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟೆ ಬಿಟ್ಟರೆ ಆ ತಪ್ಪಿಗೆ ಪರಿಹಾರ ಅಲ್ಲೇ ಸಿಕ್ಬಿಡುತ್ತೆ ಅಂತ ಹೇಳ್ತಿರಲ್ವಾ. ದೊಡ್ಡ ಶಿಕ್ಷೆ ಏನು ಆಗಬೇಕಾಗಿಲ್ಲ, ನಮಗೆ ಪಶ್ಚಾತ್ತಾಪ ಆಗಬೇಕು ಅಂತ ಹೇಳ್ತಿರಲ್ವಾ. ಅದೇ ರೀತಿ ಮನೆಯಲ್ಲಿ ನಮ್ಮ ಅಹಂಕಾರವನ್ನ ಬಿಟ್ಟು, ಅಹಂ ಬಿಟ್ಟು ನಾವು ಅವನಿಗೆ ಶರಣಾಗಿ ನಾವು ಕ್ಷಮೆ ಯೋಚಿಸಿ ಬೇಡಿಕೊಂಡರೆ ಎಲ್ಲ ದೇವರುಗಳು ಒಳ್ಳೆದ್ದು ಮಾಡೇ ಮಾಡ್ತಾರೆ. ಅದರಲ್ಲೂ ರಾಯರಂತೂ ಹೇಳೋದಕ್ಕೆ ಸಾಧ್ಯವಿಲ್ಲ, ಅಷ್ಟು ಅಷ್ಟು ಒಳ್ಳೇದನ್ನ ಮಾಡ್ತಾರೆ. ನೀವು ಎಷ್ಟು ನಂಬಿರ್ತೀರೋ ಅಷ್ಟು Rayaru ನಿಮಗೆ ಒಳ್ಳೇದನ್ನ ಮಾಡ್ತಾರೆ. ಅದನ್ನ ತಲೆಯಲ್ಲಿ ಇಟ್ಕೊಂಬೇಡಿ, ನಿಮ್ಮ ನಂಬಿಕೆನೆ Rayaru ಅಷ್ಟೇನೆ. ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟು ನಂಬಿಕೆ ಇಟ್ಟಿದ್ದೀರಾ ನೀವು? ಅಲ್ಪ ಸ್ವಲ್ಪ ನಂಬಿಕೆ ಇಟ್ಕೊಳ್ಳೋದು ಅಥವಾ ನನ್ನ ಬೇಡಿಕೆ ಈಡೇರಬೇಕು ಅಂತ ನಂಬೋದು, ಆ ತರ ಮಾಡಕ್ಕೆ ಹೋಗ್ಬೇಡಿ. ನಿಮ್ಮ ಶುದ್ಧ ಮನಸ್ಸಿಂದ, ಒಳ ಮನಸ್ಸಿಂದ ನಂಬಿಕೆನ ಇಟ್ಟು ರಾಯರಿಗೆ ಪೂಜೆನ ಮಾಡಿ. ಆವಾಗ Rayaru ನಿಮಗೆ ಅಷ್ಟೇ ಒಳ್ಳೆಯದನ್ನ ಮಾಡ್ತಾರೆ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಇಷ್ಟು ನನ್ನ ಇವತ್ತಿನ ವಿಡಿಯೋ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಬೆಲ್ ಐಕನ್ ಪ್ರೆಸ್ ಮಾಡಿಕೊಳ್ಳಿ.